Hi friends, welcome back to Nethra YouTube channel. ಇವಾಗ ಮನೇಲಿ ಅನ್ನ ಉಳಿದಿರುತ್ತೆ ಅಲ್ವಾ, ನೈಟ್ದು ಉಳಿದಿರುತ್ತೆ ಇಲ್ಲ ಮಧ್ಯಾಹ್ನದ ಉಳಿದಿರುತ್ತೆ. ಈ ಥರ ಜಾಸ್ತಿ ಅನ್ನ ಉಳಿದಿದ್ರೆ ಮಿಕ್ಸ್ ಮಾಡ್ಕೊಂಡು ಅನ್ನನ ಯಾವ ಥರ ರೆಸಿಪಿ ಮಾಡೋದಂತ ನೋಡೋಣ. ನಾನು ಅನ್ನ ಜಾಸ್ತಿ ಇತ್ತು ಅಂತ ಅದನ್ನು ಮಿಕ್ಸಿ ಮಾಡಿಕೊಂಡೆ. ಮಿಕ್ಸಿ ಮಾಡ್ಕೊಂಡಾದಮೇಲೆ ಅದಕ್ಕೆ ಒಂದೆರಡು ಕಪ್ ಅಕ್ಕಿ ಹಿಟ್ಟು ಹಾಕಿದೆ. ಹಾಕಿ ಒಂದು ಮಿಕ್ಸಿ ಮಾಡ್ಕೊಂಡಿದ್ದೆ. ಮಿಕ್ಸ್ ತೆಗಿತಿದ್ದೀನಿ ಇವಾಗ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದು. ಅದಾದಮೇಲೆ ನಾನು ಅದಕ್ಕೆ ಖಾರ ಪುಡಿನೂ ಹಾಕ್ಬೋದು. ಖಾರ ಪುಡಿ ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ ಸ್ವಲ್ಪ ಎಲ್ಲನೂ ಹಾಕಿ ಮಿಕ್ಸಿ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೆ. ನೀವು ಬೇಕಂದರೆ ಖಾರ ಪುಡಿ ಹಾಕ್ಬೋದು. ನಾನು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಇದಕ್ಕೆ ಹಾಕ್ತೀನಿ ಇವಾಗ. ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಬರುತ್ತೆ. ಇದಕ್ಕೆ ನಮ್ಮ ಸೈಡು thalipeeth ಅಂತ ಕರೀತಾರೆ, ಒಂದೊಂದು ಸೈಡ್ ಒಂದೊಂದು ಥರ ಕರೀತಾರೆ. ತಂಗಳನ್ನ ಇಲ್ಲ ಜಾಸ್ತಿ ಅನ್ನ ಏನಾದರೂ ಉಳಿದಿದ್ರೆ ಈ ಥರ ರೆಸಿಪಿ ಮಾಡ್ತಾರೆ. ಇದಕ್ಕೆ ಸ್ವಲ್ಪ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಕ್ಯಾರೆಟು, ಸೌತೆಕಾಯಿ ಎಲ್ಲನೂ ತುರಿದಿಟ್ಕೊಂಡಿದ್ದೆ ನಾನು. ಕ್ಯಾರೆಟು ಸೌತೆಕಾಯಿ ನೀವು ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಹಾಕಲಿಲ್ಲ ಅಂದರೆ ನಡೆಯುತ್ತೆ. ನಾನು ನಮಗಿಷ್ಟ ಅಂತ ಸ್ವಲ್ಪ ಕ್ಯಾರೆಟು ಸೌತೆಕಾಯಿ ತುರಿದಿಟ್ಕೊಂಡಿದ್ದೆ, ಅದನ್ನೇ ಹಾಕ್ತಿದ್ದೀನಿ. ಚೆನ್ನಾಗಿ ಬರುತ್ತೆ ಟೇಸ್ಟ್ ಎಲ್ಲನೂ ಹಾಕಿ ಮಾಡಿದರೆ. ಎಲ್ಲರೂ ಇಷ್ಟು ಬಿಸಿ ಇರ್ತಾನೆ ತಿನ್ನಬೇಕು ಈ ರೆಸಿಪಿನ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಇದಕ್ಕೆ ಸ್ವಲ್ಪ ನಾನು ನಮ್ಮ ಮನೇಲೇ ಸಾಂಬಾರು ಪುಡಿ ಮಾಡಿಟ್ಕೊಂಡಿದ್ವಿ, ಅದನ್ನೇ ಸ್ವಲ್ಪ ಹಾಕ್ತಿದ್ದೀನಿ ಟೇಸ್ಟಿಗೆ ಅಂತ. ನೀವು ಬೇಕಂದರೆ ಹಾಕಿ, ಇಲ್ಲಾಂದರೆ ಬೇಡ. ಮತ್ತು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದಕ್ಕೆ, ಎಣ್ಣೆ ಹಾಕಿದ್ರೇ ಕೈಗೆ ಅಂಟ್ಕೊಳ್ಳಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಮತ್ತು ಹುಳಿಗೆ ಅಂತ ನಾನು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ. ನೀವು ಬೇಕಂದರೆ ಹಾಕಿ, ಇಲ್ಲ ಅಂದರೆ ಬೇಡ. ನಾನು ಟೊಮೊಟೊನ ಹಾಕ್ತಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು, ಸಣ್ಣ ಉಪ್ಪು ಹಾಕಿ, ದೊಡ್ಡ ಉಪ್ಪು ಬೇಡ. ಸ್ವಲ್ಪ ಸಣ್ಣ ಉಪ್ಪು ಹಾಕಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಗಟ್ಟಿ ಇರಬೇಕು, ಮತ್ತು ಮೆತ್ತಗೆ ನಾದ್ಕೋಬೇಡಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬ ಟೇಸ್ಟಿಯಾಗಿ ಬರುತ್ತೆ, ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ನೀಟಾಗಿ ಮುದ್ದೆ ಥರ ಮಾಡ್ಕೊಂಡೆ. ಮುದ್ದೆ ಥರ ನೀಟಾಗಿ ಮಾಡ್ಕೋಬೇಕು. ಕೈಗೆ ಸ್ವಲ್ಪ ಅಂಟುತ್ತೆ, ಸ್ವಲ್ಪ ಎಣ್ಣೆ ಹಾಕ್ಕೋಬೋದು. ಬೆಳಗ್ಗೆ ತಿಂಡಿಗೆ ಮಾಡ್ಬೋದು, ಇಲ್ಲ ಮಧ್ಯಾಹ್ನ ಊಟಕ್ಕಾದರೂ ಬಿಸಿದು ಮಾಡ್ಕೊಂಡು ತಿನ್ಬೋದು. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಒಂದು 5 ನಿಮಿಷ ಎತ್ತಿಡಿ. ನೀಟಾಗಿ ಎಲ್ಲನೂ ಈ ಥರ ನೀಟಾಗಿ ಮಿಕ್ಸ್ ಮಾಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕಿ. ನಾವು 4 ಜನ ಇದ್ದೀವಿ, ಅದಕ್ಕೆ ಇಷ್ಟು ಬೇಕು. ಒಬ್ಬೊಬ್ಬರಿಗೆ ಒಂದು 2-3 ತಿಂದ್ರೂ ಇಷ್ಟಾಗುತ್ತೆ. ಈ ಥರ ಉಂಡೆ ಮಾಡ್ಕೊಳ್ಳಿ. ಅದಾದಮೇಲೆ ಇದು ಉದ್ದಕ್ಕೆ ಅಂತ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಇಷ್ಟಿಷ್ಟೇ ಇಷ್ಟಿಷ್ಟೇ ಉಂಡೆ ಥರ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಥರ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಥರ ಆಗುತ್ತೆ. ಈ ಥರ ಉಂಡೆ ಸಣ್ಣ ಸಣ್ಣ ಉಂಡೆ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಯಾವ ಥರ ಉದ್ದದ. ನಾನು ಇದು ಮಣೆ ಮೇಲೆ ಉದ್ದಿದ್ರೆ ಅಂಟ್ಕೊಳ್ಳುತ್ತೆ, ಈ ಲಟ್ಸಂಗಿಲ್ಲ ಜಾಸ್ತಿ. ಲಟ್ಟಿಸ್ಬೋದು ತೆಳ್ಳಗಾಗಬೇಕಂದ್ರೆ, ನಾವು ಲಟ್ಸಂಗಿಲ್ಲ, ಹಂಗೆ ಕೈಯಲ್ಲೇ ಈ ಥರ ತಟ್ತೀವಿ. ಅದಕ್ಕೆ ನಾನು ಎಣ್ಣೆ ಕವರ್ ಇರುತ್ತಲ್ಲ ಅದನ್ನ ಯೂಸ್ ಮಾಡಿದ್ದೀನಿ. ಎಣ್ಣೆ ಕವರ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈ ಥರ ಕೈಯಲ್ಲೇ ತಟ್ಟಬೇಕು. ತಟ್ಟಾದಮೇಲೆ ನೀಟಾಗಿ ಬೇಯಿಸ್ಕೋಬೇಕಷ್ಟೆ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಸುಮ್ಮನೆ ಡೆಕೋರೇಷನ್ಗೆ ಈ ಥರ ಮಾಡ್ತಿದ್ದೀನಿ. ನಾನು ಮುಂಚೆನೇ ಎಣ್ಣೆ ಇದು ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೆ. ಇವಾಗ ಬೇಯಿಸೋದಷ್ಟೆ. ಬೇಯ್ಸೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದರೆ ದಪ್ಪ ಬಂದಿರುತ್ತೆ ಅಲ್ವಾ. ಒಂದೆರಡರಿಂದ 3 ನಿಮಿಷ ಬೇಕು ನೀಟಾಗಿ ಬೇಯಬೇಕಂದ್ರೆ. ಸ್ವಲ್ಪ ಎಲ್ಲ ಕಡೆಯೂ ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ನಿಮಿಷ ಬೇಯಕ್ಕೆ ಬಿಡಿ. ನೋಡಿ, ಅದಾದಮೇಲೆ ಎರಡು ಸೈಡು ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತೆ ಅದೇ ಥರ ಇನ್ನೊಂದು ನಾನು ಮಾಡ್ತಿದ್ದೀನಿ. ಕೈಲಿ ಈ ಥರ ಸುಮ್ಮನೆ ತಟ್ಕೊಂತ ಹೋಳಿಗೆ ಮಾಡ್ತೀವಲ್ವ, ಅದೇ ಥರ. ನೀವು ಬೇಡ ಅಂದರೆ ಲತ್ತಂಗಿ ಇರುತ್ತಲ್ಲ ಲಟ್ಸೋದು, ಅದರಲ್ಲಿ ಉದ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಎಲ್ಲ ಅದರಲ್ಲಿ ಹಾಕಿರ್ತೇವಲ್ವ, ತರಕಾರಿ, ಈರುಳ್ಳಿ, ಟೊಮೊಟೊ ಹಣ್ಣು ಎಲ್ಲನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ.